ಎಲ್ಲ PB Loka ವೀಕ್ಷಕರಿಗೆ ನನ್ನ ಕಡೆಯಿಂದ ಎಲ್ರಿಗೂ ಕೂಡ ನಮಸ್ಕಾರ. ಆತ್ಮೀಯರೇ, 2023 ಆಗಸ್ಟ್ 23ನೇ ತಾರೀಕು ರಾಷ್ಟ್ರೀಯ ಬಾಹ್ಯಾಕಾಶ ದಿನ ಅಂತೇಳಿ ಆಚರಣೆ ಮಾಡ್ತಾ ಇದೆ, ಆಚರಿಸಲಾಗ್ತಿದೆ. ಈಗ ಇದು ಮೂರನೇ ವರ್ಷ. ಯಾಕೆ ರಾಷ್ಟ್ರೀಯ ಬಾಹ್ಯಾಕಾಶ ದಿನವನ್ನ ಆಗಸ್ಟ್ 23ನೇ ತಾರೀಕು ಇದನ್ನ ಆಚರಣೆ ಮಾಡೋದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ನಿಮ್ಗೆಲ್ಲ ತಿಳಿದಿರ್ಬೋದು, ಚಂದ್ರಯಾನ 3ರ ಮೂಲಕ ವಿಕ್ರಮ್ ಲ್ಯಾಂಡರ್ ಅನ್ನ ನಮಗೆ ಕಾಣದ ಚಂದ್ರನ ದಕ್ಷಿಣ ಧ್ರುವದಲ್ಲಿ ಅದನ್ನ ಅವತ್ತು ಇಳಿಸಲಾಯಿತು. 2023ನೇ ಇಸ್ವಿ ಆಗಸ್ಟ್ 23ರಂದು ನಮಗೆ ಕಾಣದ ಚಂದ್ರನ ದಕ್ಷಿಣ ಧ್ರುವದಲ್ಲಿ ಆ ವಿಕ್ರಮ್ ಲ್ಯಾಂಡರ್ ಅನ್ನ ಇಳಿಸ್ತು. ಅದು ಸಕ್ಸಸ್ ಆಯ್ತು. ಎಲ್ಲ ದೇಶ ವಿದೇಶಗಳು ಕೂಡ ನಮ್ಮ ಭಾರತದತ್ತ ತಿರುಗಿ ನೋಡಿದ್ವು. ಯಾಕೆ ಅಂದ್ರೆ ಭಾರತದ ಮಹತ್ ಸಾಧನೆ ಇದು, ಬಾಹ್ಯಾಕಾಶ ಲೋಕದ ಮೈಲಿಗಲ್ಲಿದು. ಇದನ್ನ ಮಾಡಿಬಿಟ್ಟು ನಮ್ಮ ಭಾರತದ ಪ್ರಧಾನಮಂತ್ರಿಗಳು ಈ ಯಶಸ್ವಿ ಕಾರ್ಯಾಚರಣೆಯನ್ನ ಸ್ಮರಿಸಕ್ಕೋಸ್ಕರ ಬಾಹ್ಯಾಕಾಶ ಸಾಧನೆಗಳನ್ನ ಎಲ್ಲರ ಜನಸಾಮಾನ್ಯರಿಗೆ, ವಿದ್ಯಾರ್ಥಿಗಳಿಗೆ ತಿಳಿಸೋಕ್ಕೋಸ್ಕರ ಒಂದು ನೆನಪಿನ ದಿನವನ್ನಾಗಿ ಈ ಆಗಸ್ಟ್ 23ನೇ ತಾರೀಕನ್ನ ನಾವು ಭಾರತದ ರಾಷ್ಟ್ರೀಯ ಬಾಹ್ಯಾಕಾಶ ದಿನವನ್ನಾಗಿ ಆಚರಣೆ ಮಾಡ್ತಾ ಇದ್ದೇವೆ. ವೀಕ್ಷಕರೇ, ಈ ಭಾರತದ ಬಾಹ್ಯಾಕಾಶ ದಿನ ಯಾಕೆ, ಇದರ ಉದ್ದೇಶ ಏನು, ಇದರ ಮುಂದಿನ ಭವಿಷ್ಯದ ಯೋಜನೆಗಳೇನು, ಇದನ್ನು ಯಾರು ಮಾಡಿದ್ರು? ಈ ಸಾಧನೆಯನ್ನ ಮಾಡಿದ್ದು ನಮ್ಮ ಭಾರತದ ಇಸ್ರೋ ಸಂಸ್ಥೆ, ಭಾರತದ ಬಾಹ್ಯಾಕಾಶ ಸಂಸ್ಥೆ. ಆ ಇಸ್ರೋ ಅದ್ವಿತೀಯ ಸಾಧನೆಗಳನ್ನ ಮಾಡ್ತಾ ಇತ್ತು. ಅದರಲ್ಲೂ 2023ನೇ ಆಗಸ್ಟ್ 23ರಂದು ಮಾಡಿದಂತ ಈ ಸಾಧನೆ ನಿಜವಾಗ್ಲೂ ಕೂಡ ಅದ್ವಿತೀಯ, ಜಗತ್ತೇ ಬೆರಗಾಗುವಂತೆ ಮಾಡಿದಂತ ಒಂದು ಅದ್ವಿತೀಯ ಯೋಜನೆ ಇದು. ಬಹಳ ವರ್ಷಗಳಿಂದ ಯೋಜನೆಯನ್ನ ಕೈಗೊಂಡಿತ್ತು. ಅದು 2023 ಆಗಸ್ಟ್ 23ನೇ ತಾರೀಕು ಯಶಸ್ವಿ ಆಯ್ತು. ಬೇರೆ ದೇಶಗಳು ಮಾಡಿಲ್ಲ ಅಂತಲ್ಲ, ಬೇರೆ ದೇಶಗಳು ಕೂಡ ಚಂದ್ರನಲ್ಲಿ ಈಗಾಗಲೇ ಅನೇಕರನ್ನ ಕಳಿಸಿದ್ದಾವೆ, ಅನೇಕ ಕೃತಕ ಉಪಗ್ರಹಗಳನ್ನ ಕಳಿಸಿದಾವೆ, ಅನೇಕ ಯೋಜನೆಗಳಾಗಿವೆ. ಆದರೆ ಯಾವ ಕೂಡ ಕೆಲವು ಸಕ್ಸಸ್ ಆಗಿಲ್ಲ. ಅದರಲ್ಲಿ ಚಂದ್ರನ ಮೇಲೆ ಪದಾರ್ಪಣೆ ಮಾಡಿದಂತಹ, ಚಂದ್ರನ ಮೇಲೆ ಈ ಚಂದ್ರ ಯೋಜನೆಗಳನ್ನ ಇಳಿಸಿದಂತಹ ನಾಲ್ಕನೇ ರಾಷ್ಟ್ರ ಅಂತ ಹೆಗ್ಗಳಿಕೆಗೂ ಕೂಡ ಪಾತ್ರವಾಗಿದೆ. ಅದರಲ್ಲೂ ಕೂಡ ಚಂದ್ರಯಾನ 3ರ ಮೂಲಕ ವಿಕ್ರಮ್ ಲ್ಯಾಂಡರ್ ಅನ್ನ ನಮಗೆ ಕಾಣದ ಚಂದ್ರನ ದಕ್ಷಿಣ ಧ್ರುವದಲ್ಲಿ ಇಳಿಸಿದಂತ ಮೊಟ್ಟ ಮೊದಲ ರಾಷ್ಟ್ರ ಇದು ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಹಾಗಾಗಿ ಇದನ್ನ ಕಂಡು ನಮ್ಮ ಭಾರತದ ಪ್ರಧಾನಮಂತ್ರಿಯವರು ತುಂಬಾ ಆತ್ಮವಿಶ್ವಾಸದಿಂದ, ಸಂತೋಷದಿಂದ ಆ ವಿಕ್ರಮ್ ಲ್ಯಾಂಡರ್ ಇಳಿದಂತಹ ಸ್ಥಳವನ್ನ ಅವರ ಒಂದು ಹೆಸರಿಂದ ಸೂಚಿಸ್ತಾರೆ, ಅದೇ ಶಿವಶಕ್ತಿ ಅಂತೇಳಿ. ಆ ಶಿವಶಕ್ತಿ ಸ್ಥಳ ತುಂಬಾ ಇವತ್ತು ಎಲ್ಲರೂ ಕೂಡ ನೋಡೋದಕ್ಕೆ ಇದಾಯ್ತು.
ಅದನ್ನ ನೋಡಿ ಹೆಮ್ಮೆ ಪಡುವಂತಾಯ್ತು. ಅಷ್ಟೇ ಅಲ್ಲ, ಆ ವಿಕ್ರಮ್ ಲ್ಯಾಂಡರ್ ಮುಂದೆನೂ ಕೂಡ ಅನೇಕ ಕೆಲಸ ಕಾರ್ಯಗಳನ್ನ ಮಾಡ್ತಾ ಚಂದ್ರನ ಮೇಲಿರ್ತಕ್ಕಂಥ ಕಲ್ಲು, ಮಣ್ಣು ಅಥವಾ ನೀರಿದೆಯಾ, ಅನೇಕ ಕೆಲಸ ಕಾರ್ಯಗಳನ್ನ ಮಾಡಿ ಅದನ್ನ ಮಾಹಿತಿಯನ್ನ ಕಳಿಸ್ತು. ಹೀಗೆ ಮುಂದೆ ಈಗಾಗಲೇ ಚಂದ್ರಯಾನ 4 ರೆಡಿ ಆಗ್ತಿದೆ, ಚಂದ್ರಯಾನ 5 ರೆಡಿ ಆಗ್ತಿದೆ. ಭವಿಷ್ಯದ ಯೋಜನೆಗಳು ಏನು, ಇಸ್ರೋ ಭವಿಷ್ಯದಲ್ಲಿ ಇನ್ನೂ ಯಾವ್ಯಾವ ಬಾಹ್ಯಾಕಾಶ ಸಾಧನೆಗಳನ್ನ ಮಾಡುತ್ತೆ, ಅವುಗಳನ್ನೆಲ್ಲ ಸ್ಮರಿಸುವಂತ ದಿನ. ಜೊತೆಗೆ ವಿದ್ಯಾರ್ಥಿಗಳಿಗೆ, ಜನಸಾಮಾನ್ಯರಿಗೆ ಪ್ರೇರಣೆ ಮಾಡೋದಕ್ಕೆ ಇದು ಒಂದು ಅದ್ಭುತವಾದ ಕಾರ್ಯಕ್ರಮ. ಇಸ್ರೋದ ಕಾರ್ಯಕ್ರಮಗಳು ಸಾಕಷ್ಟಿದೆ. ಶುಕ್ರಯಾನ ಇದೆ, ಮಂಗಳಯಾನ ಇದೆ, ಚಂದ್ರಲೋಕಕ್ಕೆ ಮಾನವ ಸಹಿತ ನೌಕೆಯನ್ನು ಕಳಿಸ್ತಕ್ಕಂಥ ಯೋಜನೆಯನ್ನು ಕೂಡ ಇಸ್ರೋ ಹಾಕೊಂಡಿದೆ. ಇವೆಲ್ಲವುಗಳ ಭವಿಷ್ಯದ ಯೋಜನೆಗಳನ್ನ, ಸಾಧನೆಗಳನ್ನ ತಿಳಿಸಪಡಿಸೋಕ್ಕೋಸ್ಕರ, ಸ್ಮರಿಸಕ್ಕೋಸ್ಕರ ಈ ದಿನವನ್ನ ನಾವು ಭಾರತೀಯ ಅಥವಾ ರಾಷ್ಟ್ರೀಯ ಬಾಹ್ಯಾಕಾಶ ದಿನವನ್ನಾಗಿ ಆಚರಣೆ ಮಾಡ್ತಾ ಇದ್ದೇವೆ. ಈ ಆಚರಣೆಯ ಮೂಲಕ ಜನಸಾಮಾನ್ಯರಿಗೆ ವೈಜ್ಞಾನಿಕ ಕಾರ್ಯಕ್ರಮಗಳ ಬಗ್ಗೆ, ದೇಶದಲ್ಲಿ ಅನೇಕ ವಿಜ್ಞಾನ ಸಂಸ್ಥೆಗಳು ಬಾಹ್ಯಾಕಾಶದಲ್ಲಿ ಏನೇನು ಸಾಧನೆಯನ್ನ ಮಾಡ್ತಾ ಇದ್ದಾವೆ, ಬಾಹ್ಯಾಕಾಶದ ಸಾಧನೆಯಿಂದ ಏನು ಜನಸಾಮಾನ್ಯರಿಗೆ ಉಪಯೋಗ ಏನು, ದೇಶಕ್ಕೆ ಲಾಭ ಏನು ಅನ್ನೋದನ್ನ ತಿಳಿಸ್ಕೊಡೋದು, ಜೊತೆಗೆ ಮಕ್ಕಳಲ್ಲಿ, ಜನಸಾಮಾನ್ಯರಲ್ಲಿ ವೈಚಾರಿಕ ಚಿಂತನೆಯನ್ನು ಬೆಳೆಸ್ತಕ್ಕಂಥದ್ದು, ವೈಜ್ಞಾನಿಕ ಮನೋಭಾವವನ್ನು ಬೆಳೆಸ್ತಕ್ಕಂಥದ್ದು. ಇತ್ತೀಚೆಗೆ ಜನಸಾಮಾನ್ಯರಲ್ಲಿ ಮೂಢನಂಬಿಕೆಗಳು ಹೆಚ್ಚಾಗಿವೆ. ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರಲ್ಲೂ ಕೂಡ ಅನೇಕ ಮೌಢ್ಯಗಳು ಮನೆ ಮಾಡಿವೆ. ಇವೆಲ್ಲವನ್ನು ಹೋಗಲಾಡಿಸೋಕ್ಕೋಸ್ಕರ ಬಾಹ್ಯಾಕಾಶ ಸಂಸ್ಥೆ ಅನೇಕ ಇಂತಹ ವೈಜ್ಞಾನಿಕ ಬೃಹತ್ ಯೋಜನೆಗಳನ್ನ ಕೈಗೊಂಡು ವೈಜ್ಞಾನಿಕ ಮನೋಭಾವವನ್ನ ಬೆಳೆಸ್ತಕ್ಕಂತಹ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತಿದೆ. ಈ ಎಲ್ಲದರಲ್ಲಿ ಇಂತಹ ಕಾರ್ಯಕ್ರಮಗಳು ಆಗಸ್ಟ್ 23ನೇ ತಾರೀಕು ಭಾರತದಾದ್ಯಂತ ಅನೇಕ ವೈಜ್ಞಾನಿಕ ಸಂಸ್ಥೆಗಳು ಇದನ್ನ ಆಚರಣೆ ಮಾಡ್ತಿದ್ದಾವೆ. ಉದ್ದೇಶ ಇಷ್ಟೇ, ಭಾರತೀಯ ಬಾಹ್ಯಾಕಾಶದ ಸಾಧನೆಗಳನ್ನ ಸ್ಮರಿಸೋದು, ಜೊತೆಗೆ ಭವಿಷ್ಯದ ಬಾಹ್ಯಾಕಾಶ ಯೋಜನೆಗಳನ್ನ ಮನವರಿಕೆ ಮಾಡ್ಕೊಡ್ತಕ್ಕಂಥದ್ದು ಇದು ಈ ದಿನದ ಉದ್ದೇಶ. ವೀಕ್ಷಕರೇ, ಈ ಬಾಹ್ಯಾಕಾಶದ ಉದ್ದೇಶಗಳನ್ನ ತಿಳ್ಕೊಳ್ಳಿ, ಬಾಹ್ಯಾಕಾಶಕ್ಕೆ ಹೆಚ್ಚು ಒತ್ತು ಕೊಡಿ. ನಿಮ್ಮ ಮಕ್ಕಳನ್ನು ಕೂಡ ಬಾಹ್ಯಾಕಾಶ ಸಾಧನೆ ಮಾಡುವಂತಹ ನಿಟ್ಟಿನಲ್ಲಿ ಅವರಿಗೆ ಒಂದು ಪ್ರೋತ್ಸಾಹ ಕೊಡಿ. ಆಕಾಶವನ್ನ ನೋಡೋದಕ್ಕೆ ಅವ್ರಿಗೂ ಕೂಡ ಪ್ರೇರೇಪಣೆ ಮಾಡಿ. ಆಕಾಶದಲ್ಲಿ ನಡೀತಕ್ಕಂಥ ಅನೇಕ ಚಟುವಟಿಕೆಗಳ ಬಗ್ಗೆ ಅವರಿಗೆ ತಿಳುವಳಿಕೆ ಕೊಡೋದಕ್ಕೆ ನೀವು ಕೂಡ ಪ್ರೋತ್ಸಾಹಿಸ್ತೀರಾ ಅಂತ ಹೇಳ್ತಾ, ವೈಜ್ಞಾನಿಕ ಮನೋಭಾವವನ್ನ ಬೆಳೆಸ್ಕೊಳ್ಳಿ ಅಂತೇಳಿ ಮತ್ತೊಮ್ಮೆ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೇನೆ. ನಮಸ್ಕಾರ.